ಪಾಪ ಮಾಡ್ಕೊಂಡಿರ್ತಾನೆ ಅಂತ ಗೊತ್ತು. ನಗು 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 ನಗು.
ಏನು ಸರಸ್ವತಿ, ನಿಮ್ಮ ಮನೆಯವ್ರಿಗೇನು ತಿಕ್ಕಲಿಗೆ ಕಿಡಿದೈತೆ ಹೆಂಗೆ? ಹಾಂ, ತಿಕ್ಲಿಡ್ದೈತೆ ಹೆಂಗೆ ನಿಮ್ಮ ಮನೆಯವ್ರಕ?
ಅದೇ ನಗು, ನನ್ನ ಗನಕ ಎತ್ತು ಅಡುಮಾನ ಮಾರಿಬಿಟ್ರಪ್ಪ. ನಂಗೆ ಒತ್ತೇನೆ ಉಡಾಯ್ತು ನಗು. ನನ್ನ ಗನಕ ಇತ್ತು ಅಡುಮಾನ ಮಾರಿಬಿಟ್ಟವರಲ್ಲ ನಗು. ಅವಡು ಅವಡು ಏನು ಮನೆ ಹತ್ರ ಇಲ್ಲ ನಾತೆ ಹತ್ರ ನಗು. ನೀನು ಬೇದಾಡ ಮಾಕಂಬ್ರ ಬಿಡು ನಗು. ಏನ್ ಮಾಡಕ್ಕಾಗ್ತದೆ? ಅವರೆಲ್ಲ ಮೂವತ್ತಾಡು ತಡಿಯಿಲ್ಲ ನಗು ಅವರು. ನಾನೆಲ್ಲ ನಮ್ಮ ಅಪ್ಪನ ತೇಹಿನ ಕೊತ್ತಿತ್ತು. ಬೆಂಗುಡಾಗ ಮನಿಲವಲ್ಲ, ಅದ್ರಾಗ ಒಂದ್ ಮನೆ ನನಗೇನ ಬಕ್ಕೋತಾರೇನೋ ಅನ್ಕೊಂಡಿದ್ದೆ ನಗು. ಎಂತ ತತ್ತ ಹೋಯ್ತು ನಗು. ಬೇಜಾರು ಮಾಡ್ಕೊಂಬಿಡ ಬಿಡು ನಗು.
ಅಲ್ಲ, ಕೊಡ್ತೀನಿ ಅಂತ ಹೇಳಿದ್ದೇಕ ಇವಾಗ ಈ ನಾಟಕ ಆಡ್ತಾ ಇರೋದೇಕ? ಹಾಂ, ಏನೋ ಒಂಚೂರಾದರೂ ಅವ್ರಿಗೆ ತಿಳುವಳಿಕೆ ಆಯ್ತಾ?
ನಗು, ಅವ್ರು ಕೊಚ್ಚಿನಿ ಅಂತ ಹೇಳಿಲ್ಲ ನಗು. ತೇಹಿಯ ಮಡುವೆ ಹಚ್ಚಿನಿ ಅಂತ ಹೇಳಿಲ್ಲ ಅಚ್ಚೆ.
ಅವಳು ಇಷ್ಟಪಟ್ಟವಳಲ್ಲ, ಅವಳು ಇಷ್ಟಪಟ್ಟ ಮೇಲೆ ಕೊಡಬೇಕಾಗಿತ್ತು ತಾನೇ? ಹಾಂ,
ಅಯ್ಯೋ ನಗು, ಅವಳು ಕೇಳ್ತಲ್ಲಿರ್ತದೆ. ಹ್ಞೂ, ಅವಳು ಆತಂಗೆಲ್ಲ ಆರಕ್ಕಾಗಲ್ಲ ನಗು. ಯಾಕಂದ್ರೆ ಚೈತನ್ಯಕ್ಕಿನ ಮದುವೆ ಇಲ್ಲ.
ನಾನು ಎಷ್ಟೋ ಆಸೆ ಕಂಡಿದ್ದೆ, ನಿನ್ನ ತವ್ರ ಮನೆ ಉಳ್ಕೊಂತೈತೆ ಹಂಗೆ ಅಂದ್ಬಿಟ್ಟು, ಸ್ನೇಹ ನಮ್ಮ ಮನೆ ಸೊಸೆ ಆದ್ರೆ ಅಂತ. ನಿಮ್ಮ ಮನೆಯವ್ರು ನೋಡಿದ್ರೆ ಹಿಂಗೆ ಆಡ್ತಾವ್ರೆ.
ನನ್ನ ತೌಡು ಮನೆ ಉಕ್ಕಂತದೆ ಬಿರು ನಗು. ಯಾಕಂದ್ರೆ ಕಾರುಣ್ಯ ನನ್ನ ಮುಖ ಗೊತ್ತಾಯಿಡಲ್ಲ ಆದುತ್ತ. ಅಮ್ಮ, ಏನ್ ಕಾರುಣ್ಯ? ತಾತನವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಮ್ಮ.
ಏನಕ್ಕೆ ಏನಕ್ಕೆ?
ಒಂದು ಐದು ನಿಮಿಷ ಕೆಲಸ ಇದೆ ಪಾಪ, ಹಂಗೋಗಿ ಹಂಗೆ ಬರ್ತೀನಿ.
ಏನು ಬೇಕಾಗಿಲ್ಲ, ಬಾಯ್ ಮುಚ್ಕೊಂಡಿರ್ಬೇಕು ನೀನು. ನಡಿ ಒಳಕ್ಕೆ, ನಡಿ ಒಳಕ್ಕೆ.
ಅದು ಪಾಪ, ಸರೋಜ ಅತ್ತೆ ಊರಿಗೆ ಹೋಗ್ತಾವ್ರಂತೆ, ಅದೇನೋ ಫೈಲ್ ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ.
ಯಾವ ಫೈಲು ತಗೊಂಬೇಡ ಅವ್ರ ಕಡೆಯಿಂದ, ಅವ್ರು ಯಾರು ದುಡ್ಡು ಕೊಡಲ್ಲ, ಸುಮ್ಮನೆ ಫ್ರೀಯಾಗಿ ಕೆಲಸ ಮಾಡಿಸ್ಕೊಂತಾರೆ ಅಷ್ಟೇ.
ಸರಿ, ಅದನ್ನಾದ್ರೂ ಹೇಳ್ಬಿಟ್ಟು ಬರ್ತೀನಿ ಪಾಪ.
ಬೇಕಾಗಿಲ್ಲ, ಫೋನ್ ಐತಲ್ಲ, ಫೋನಲ್ಲೇ ಮಾತಾಡು.
ಇವನಿಗೇನೋ ನೋಕ, ನಾವು ಓದ್ತಾಳಂತೆ, ಹಂಗೆ ಮಾತಾಡ್ತಾನೆ ಬಂದೆ ಏನೋ ಅಂತ ನೋಕ. ಹೋಯ್ತು ಬಲ್ಲೆ ಬಿರು ನಗು.
ಬೇಕಾಗಿಲ್ಲ, ಯಾರು ಹೋಗೋದು ಬೇಕಾಗಿಲ್ಲ. ನಮ್ಮ ಸಂಬಂಧ ಬೇಡ ಅಂದಮೇಲೆ ಇನ್ನೇನ್ಕೋಬೇಕು ಅವ್ರ ಮನೆಗೆ? ನಡಿ ಒಳಗಡೆ.
ಅಯ್ಯೋ ನಗು, ಏನನ ಚವ ಜಮುನ ಒಂದು ಐದು ಸಾವಿರನೋ ಹತ್ತು ಸಾವಿರನೋ ತಾಟ್ ಕೊಡ್ಬೋದು. ಹ್ಞೂ, ಅದಕ್ಕೆ ಓದ್ತಾ ಇಡ್ಬೋದೇನೋ. ಓಲೆ ಬಿರು ನಗು.
ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು. ಅಲ್ಲ, ನಾನು ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ಬೆಂಗಳೂರಲ್ಲಿ ಒಂದು ಅಪಾರ್ಟ್ಮೆಂಟ್ ಇಸ್ಕೊಳ್ಳೋಣ ಅಂತ. ಹಾಂ, ಎಷ್ಟು ಬಾಡಿಗೆ ಬರ್ತೈತೆ. ಇವ್ರು ನೋಡಿದ್ರೆ ಹಿಂಗೆ ಪ್ಲೇಟ್ ಚೇಂಜ್ ಮಾಡಿಬಿಟ್ರಲ್ಲ. ಹ್ಞೂ, ನಮ್ಮ ಮಾವನಿಗಿಂತಲೂ ಶ್ರೀಮಂತನಾಗಬೇಕು ಅಂತ ಆಸೆ. ಏನು ಮಾಡೋದು, ನನಗೆ ಬರೋ ಸಂಬಳನೇ ಸಾಲಲ್ಲ. ಹೆಂಗೆ ಸಂಪಾದನೆ ಮಾಡಿದ್ರೂ ಆತ ಇಲ್ಲ. ಮನೆ ಕೊಟ್ಬಿಟ್ಟ, ಜಮೀನು ಕೊಟ್ಬಿಟ್ಟ, ಬೇಕಾದಷ್ಟು ಒಡವೆ ಕೊಟ್ಬಿಟ್ಟ. ಇವಾಗ ಕೇಳಿದ್ರೆ ಹತ್ತು ಹದಿನೈದು ಇಪ್ಪತ್ತು ಇಷ್ಟೇ ದುಡ್ಡು ಕೊಡೋದು, ಅದ್ರ ಮೇಲೆ ಒಂದು ರೂಪಾಯಿ ಬಿಚ್ಚಲ್ಲ. ಎಲ್ಲ ಮೊಮ್ಮಕ್ಕಳು ಮೊಮ್ಮಕ್ಕಳು ಅಂತಾನೆ. ಕಾರುಣ್ಯನ ಓದಿಸ್ಬಿಟ್ರೆ, ಕೈಲಾಸನ ಓದಿಸ್ಬಿಟ್ರೆ ಅಷ್ಟೇ ಮುಗೀತು ಅನ್ಕೊಂಬಿಟ್ಟ ನಮ್ಮ ಮಾವನು. ನಮಗೇನು ಆಸೆ ಇರಲ್ಲ.
ಏನು ಮಾಡಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಲಿ, ಆವಾಗ ಹೇಳ್ತೀನಿ.
ಅಮ್ಮ, ರಾಮು ಹೋಗ್ತಾವನಂತೆ, ಹಂಗೆ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಮ್ಮ. ಚೈತನ್ಯ ಫೋನ್ ಮಾಡಿದ್ಲು ಬಾ ಅಂತ. ಒಂದು ಹಚ್ಚತ್ತಿಡು, ಎತ್ತಣ ತಿಳಿದು ಓತಾನೆ, ಅವಾಗ ಹೋಗ್ರಿ. ಹ್ಞೂ, ಎತ್ತಣ ಓತಾನೆ ಇಡು. ಏನಂದ್ರಮ್ಮ ಅವರು? ಎಲ್ಲಿರೋ ಅವರು ಮಾರಲ್ಲ ಮುಳುವೆ ಅಂತ ನಮ್ಮ ತಡೋದಿ ಅಂತಿದೆ. ಹ್ಞೂ, ಅದಕ್ಕೆ ಎಗಡ್ಕೊಂಬಂದವನೆ. ಅವಳು ತೇಯಿನು ನಾನು ತಮಾಜ್ಗ ಹೇಳಿರೋದು ಅಂತ ಹೇಳಿಲ್ವ, ಅದಕ್ಕೆ ತಾಪ ಮಕ್ಕ ನಿಲ್ತದಂದವಳಮ್ಮ. ಇವಳು ಬಾಯ್ಗಮ್ಮನಾಗ ಈ ಒಂದೊಂದು ತಾತ ಹೋಗ್ಬಿಡ್ತಾರಲ್ಲ ನಂಕ. ಪಪ್ಪಾಗೆ ಎಷ್ಟೊಂದು ದುರಾಸೆ ನೋಡಮ್ಮ. ಬೇರೆಯವ್ರ ದುಡ್ಡಿಗೆ ಆಸೆ ಪಡೋ ಬದಲು ನಾವೇ ಕಷ್ಟಪಟ್ಟು ದುಡಿಬೋದಲ್ಲ. ಅವಳಿಗ ನಾತಿಡಿಗೆ ನಾತಿಡಿಗೆ ತಾವು ಕಡ ಬಿಡ್ಬೇಕು. ಹ್ಞೂ, ನಿಧಾನವಾಗಿ ತಾವು ಕಡ ಹಾಕುದು, ನಾತಿಡಿ ನಾತಿಡಿಗೆ ತಾವು ಕಡ ಹಾಕ್ಬೇಕು. ಇವಳ ಹತ್ರ ಏನು ಮಾರೋದು ಎಲ್ಲ. ಅಯ್ಯೋ ಕಡಮ, ಇಡಕ್ಕ ಮಣೆ ಅದೇ, ಐದತ್ರ ಜಮೀನು ಅದೇ, ಬೋರ್ಡ್ ಅದೇ, ತೊದಾಗ ಬೆಲೆ ಇಲಿಕ್ಕ ಪತ್ತ ಇವಳ್ಕ ಮೈ ಬೇಡ. ಹ್ಞೂ, ಆಮೇಲೆ ಓದ್ತೀನಿ ಬಿಡು. ಇದ್ಯಾಕೋ ಅಣ್ಣ ಹಿಂಗೆ ಬೂತ್ ಕೂತಾ ಇದೆಯಾ? ಏನಾಯ್ತು? ಅಲ್ಲ, ಅವನ ಹರ್ಷ ಚೈತನ್ಯ ನನಗೆ ಎಷ್ಟು ಅವಮಾನ ಮಾಡಿಬಿಟ್ರು ಚರಣ್ಯ. ಛೇ, ನನಗಂತೂ ಬದುಕಿರ್ಬೇಕು ಅಂತ ಅನಿಸ್ತಾನೇ ಇಲ್ಲ. ಏನಾಯ್ತು? ನಾನು ಯಾರೂ ಗೊತ್ತೇ ಇಲ್ಲ ಅಂತ ಹೇಳ್ತಾಳಲ್ಲ ಅವಳು ಚೈತನ್ಯ. ಎಷ್ಟು ದುರಂಕಾರ ಇರ್ಬೇಕು ಅವಳಿಗೆ. ಏನೋ ನೀನು ಕರೆಕ್ಟಾಗಿ ಹೇಳ್ತಾ ಇಲ್ಲ ನನಗೆ, ನಂಗೆ ಅರ್ಥ ಆಗ್ತಾ ಇಲ್ಲ. ಇವನು ಹರ್ಷ ಮದುವೆ ಆಗ್ತಾವನಲ್ಲ ಚೈತನ್ಯನ, ನಾನು ಅವನ ಹಾಸ್ಪಿಟ್ಲ್ ಹತ್ರ ಹೋಗಿದ್ದೆ. ಹೋಗ್ಬಿಟ್ಟು ನಾನು ಚೈತನ್ಯನ ಬೇಡ ಅಂತ ಹೇಳಿದ್ದು, ನೀನು ಮದುವೆ ಆಗ್ತಾ ಇದೆಯಾ ಅಂತ ಹೇಳ್ದೆ. ಅವನು ಇರು, ನೀನು ಇಲ್ಲೇ ಇರು, ನಾನು ಎದುರುಗಡೆನೆ ಫೋನ್ ಮಾಡ್ತೀನಿ, ನಿನ್ನ ಬಗ್ಗೆ ಚೈತನ್ಯ ಹತ್ರ ವಿಚಾರಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳು ಫೋನ್ ಮಾಡಿದ್ರೆ ನನ್ನ ಬಗ್ಗೆ ಎಷ್ಟು ದುರಂಕಾರವಾಗಿ ಮಾತಾಡ್ತಾಳೆ ಗೊತ್ತಾ ಅವಳು. ನೀನೇನಕ್ಕೆ ಹೋಗಕ್ಕೆ ಹೋಗಿದ್ದೆ? ನಿಂಗೆ ಇಷ್ಟ ಇಲ್ಲ ತಾನೇ? ಮತ್ತೆ ಏನಕ್ಕೆ ಅಲ್ಲಿ ವ್ಯಂಗ್ಯವಾಗಿ ಮಾತಾಡಕ್ಕೆ ಹೋಗಿದ್ದೆ? ಅಮ್ಮನಿಗೆ ಏನಾದರೂ ಈ ವಿಷಯ ತಿಳಿದ್ರೆ ನೀನು ದೊಡ್ಡ ರಾಮಾಯಣ ಮಾಡ್ತಾರಷ್ಟೇ. ಅಮ್ಮನಿಗೆ ಏನು ಗೊತ್ತಾಗುತ್ತೆ ಬಿಡು. ಯಾರು ಹೇಳ್ತಾರೆ ಅಮ್ಮನಿಗೆ? ಎಲ್ಲಿ ಅಮ್ಮ? ನೀನು ಯಾಕೆ ಹೋಗಿದ್ದೆ? ಏ ಸುಮ್ಮನೆ ಇರಲಿ, ಅವನನ್ನು ಗೋಳೈಕೊಳ್ಳೋಣ, ಅವ್ನಿಗೊಂದು ಸ್ವಲ್ಪ ಮನ್ಸಿಗೆ ಬೇಜಾರು ಮಾಡಬೇಕು ಅಂತ ಹೋಗಿದ್ರೆ ಅವಳು ಎಷ್ಟು ದುರಂಕಾರವಾಗಿ ಮಾತಾಡ್ತಾಳೆ. ಹಾಂ, ಅದಕ್ಕೆ ಅಣ್ಣ ನಾನು ಹೇಳಿದ್ದು ಬೇಡ ಅವರು ಅಂತ. ಅವ್ರ ಸಹವಾಸನ ನಮಗೆ ಬೇಕಾಗಿಲ್ಲ. ಇಲ್ಲ, ಇವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು ನಾವು. ಮದುವೆ ಒಂದಾಗಲಿ, ಸುಮ್ಮನೆ ಇರು, ಸುಮ್ಮನೆ ಇರು, ಮದುವೆ ಒಂದಾಗಲಿ, ನೀನು ಯಾವ ವಿಷಯಕ್ಕೂ ಹೋಗ್ಬೇಡ. ನಾನು ಆ ಹುಡುಗಿ ತುಂಬ ಸೈಲೆಂಟು ಅಂತ ಅಂದ್ಕೊಂಡಿದ್ದೆ, ಎಷ್ಟೊಂದು ಮಾತಾಡ್ತಾಳೆ ಅವಳು, ಅಷ್ಟೊಂದು ಮಾತಾಡ್ತಾಳ? ಹೌದು, ಎಷ್ಟು ಮಾತಾಡ್ತಾಳೆ ಗೊತ್ತಾ? ಯಾರೋ ಅವನು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾಳೆ. ದುರಾಂಕಾರ ಅವ್ರಿಗೆ ದುಡ್ಡಿದೆ ಅಂತ. ದುಡ್ಡಿದ್ರೆ ಅವ್ರ ಮನೇಲಿ ಇರ್ಲಿ. ಏ ಏನದು? ಹಾ ಏನು ಇಲ್ಲಮ್ಮ. ಏನೋ ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಿ? ಹಾ ಏನಿಲ್ಲ ಏನೂ ಇಲ್ಲ. ಏನು ಹೇಳ್ಬೇಡ ಅಮ್ಮನ್ಗೆ. ಇಲ್ಲ ಇಲ್ಲ ಮವ, ಬರೋಣ ಮವ.
ಹ್ಞೂ ಸರಮ್ಮ, ಓಡ್ ಬರ್ರಿ. ನಾವು ಬರ್ತೀರಿ, ಬರೋಕ್ಕೆ ಮುಂಚೆ ಫೋನ್ ಮಾಡ್ತೀರಿ.
ಸರಿ ಮವ ಆಯ್ತು. ಅವಳು ಇಲ್ಲೇ ಇರ್ತಾಳಂತೆ, ಇಟ್ಕೊಂಡ್ಲೆ.
ಹ್ಞೂ ಸರಿನಮ್ಮ, ಓಡ್ ಬಮ್ಮ ಚೆನ್ನಮ್ಮ.
ಬರೋಣ ಸಾವಿತ್ರಿ, ಅತ್ತೆ, ಚೈತನ್ಯ, ಹೋಗ್ ಬರೋಣ. ಹ್ಞೂ ಸರಮ್ಮ.
ಎಲ್ಲಪ್ಪ ರಾಮು?
ಬರ್ತಾನಣ್ಣ.
ಹ್ಞೂ ನಡಿಯಪ್ಪ, ಅಲ್ಲಿ ಚೌಟ್ರಿ ಹತ್ರ ಹೋಗಿ ನೋಡ್ಕೊಂಡು ಹೋಗೋಪಟ್ಟಿಗೆ ಟೈಮ್ ಆಗುತ್ತೈತೆ.
ಫೋನ್ ಮಾಡಿದಣ್ಣ, ಇನ್ನೂ ಬಂದಿಲ್ಲ. ಹೌದಾ? ಹ್ಞೂ.
ಏನದು ಗುಸು ಗುಸು?
ಹಾಂ, ಏನು ಇಲ್ಲಣ್ಣ. ರಾಮು, ಮದುವೆ ಮುಗಿಸ್ಕೊಂಡು ಹೋಗ್ಬೋದಾಗಿತ್ತಲ್ಲಪ್ಪ. ಮದುವೆ ಇನ್ನೊಂದು ಎರಡು ದಿವಸ ಐತೆ ನನಗೆ, ಬರ್ತೀನಮ್ಮ. ನಂಗೆ ಒಂದು ಸ್ವಲ್ಪ ರಿಸರ್ಚು ಅದೆಲ್ಲ ಕೆಲಸ ಐತೆ, ಅದೆಲ್ಲ ಮಾಡಬೇಕು. ಇಲ್ಲಾಂದ್ರೆ ತಿರ್ಗಿ ಮುಂದೆ ನನಗೆ ಪ್ರಾಬ್ಲಮ್ಮು. ಮೂರು ವರ್ಷಕ್ಕೆ ಮುಗಿಸೋದು ಇನ್ನು ಐದು ವರ್ಷಕ್ಕೆ ಹಾಕ್ಬಿಡ್ತಾರೆ.
ಓ ಬೇಡಪ್ಪ, ಬೇಡ ಬೇಡ, ಐದು ವರ್ಷಕ್ಕೆ ಬೇಡ, ಮೂರು ವರ್ಷಕ್ಕೆ ಮುಗಿಸ್ಕೊಂಡು ಬಂದ್ಬಿಡು.
ಹ್ಞೂ ಅಣ್ಣ, ಇವಾಗ ಏನಾದರೂ ನಾನು ಒಂದು ಸ್ವಲ್ಪ ಡಿಲೇ ಮಾಡಿದ್ರೆ ಅವ್ರು ಕೊಟ್ಟಿರೋ ರಿಸರ್ಚ್ ಎಲ್ಲ ಮಾಡ್ತೀರಾ, ಐದು ವರ್ಷಕ್ಕೆ ಹಾಕ್ಬಿಡ್ತಾರೆ.
ಸರಿನಪ್ಪ, ಹೋಗ್ಬಿಟ್ ಬಾ.
ಇನ್ನೊಂದು ಐದು ನಿಮಿಷ ಅಣ್ಣ, ಐದೈದು ನಿಮಿಷ.
ಯಾಕ?
ಅದೇ ಮನೆ ಬಿಟ್ಟು ಹ್ಞೂ ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಬಿಟ್ಟು ಹೋಗ್ಬೇಕಂತೆ.
ಯಾರು ಹೇಳಿದ್ದು ಹಂಗಂತ? ಯಾವ ಐನೂರು ಹೇಳಿದ್ರಪ್ಪ? ಅದ್ಯಾರೋ ನಂಗೂರಷ್ಟು ನೋಡ್ತಂಗೆ.
ಅಣ್ಣ, ಗೂಗಲ್ ಗೂಗಲ್ ಗೂಗಲಾಗ ನೋಡಿರೋದು ನಾನು.
ಗೂಗಲ್ ಅಂದರೆ?
ಗೂಗಲ್ ಅಂತ ಇರುತ್ತಣ್ಣ, ಅದ್ರಾಗ ನೋಡಿದ್ ನಾನು.
ಓ ಹೌದಾ, ಅದೇಂದ್ರಾಗದೆ?
ಅದು ಫೋನ್ ಫೋನ್ ಒಳಗೆ.
ಓ ನಂಗೂ ಹಂಗೆ ಅದನ್ನು ತೋರಿಸ್ಕೊಟ್ಬಿಡಪ್ಪ. ನಂಗೆ ಈ ಟೈಮ್ಗಳೆಲ್ಲ ಕೇಳಕ್ಕೆ ತಿರ್ಗಾ ತಿರ್ಗಾ ಐನೂರ ಹತ್ರಕ್ಕೆ ಹೋಗಕ್ಕ ಟೈಮೇ ಆಗಲ್ಲ. ನಂಗೂ ಅದ್ರಾಗ ಹಂಗೆ ತೋರ್ಸ್ಕೊಟ್ಬಿಡಪ್ಪ. ಹ್ಞೂ, ನಾನು ಕಲ್ಕೊಂಬಿಡ್ತೀನಿ. ಅದ್ಯಾಕಮ್ಮ ಹಂಗಾಗಿತ್ತ ಇದೆಯಾ? ನಂಗೆ ಹಂಗೆ ತೋರ್ಸ್ಕೊಟ್ಬಿಡಪ್ಪ. ಆ ಗೂಗಲಾಗ ನೋಡ್ಕೊತೀನಿ ಯಾವ ಟೈಮು ಏನು, ಯಾವ ಟೈಮ್ ಒಳ್ಳೇದು, ಯಾವ ಟೈಮ್ ಕೆಟ್ಟೋದು ಅಂತ.
ಅಯ್ಯೋ
ಏನಮ್ಮ?
ಏ ಚೋಟ್ ಮೆಣಸಿನ್ಕಾಯಿ ಸುಮ್ಮನೆ ರೇ.
ಓ ಇದು ಸಮಾಚಾರ.
ಲೇ ಜಾನಕಿ, ಒಳಗೆ ಇದೆಯಾ? ಲೇ ಲೇ ರಾಮು, ಏನಂಬುಜಿ? ಲೇ ಹೋಗ, ಹೆಲಿಕಾಪ್ಟರ್ ಹೊರಟೋಗ್ಬಿಡ್ತದೆ ಬಿರಿನಾ, ಹೋಗ. ಏನ್ ಅದನ್ನ ಕಾಯ್ಕೊಂಡಿರ್ತದ? ಅಯ್ಯೋ, ಗೇಟಕ್ಕೆ ಯಾವಾಗ ಅಪ್ಪಿ ತಪ್ಪಿ ಹೋದ್ರೆ ನಿಲ್ಸೋದೇ ಇಲ್ಲಪ್ಪ, ಹಂಗೆ ಹೊರಟೋಗ್ಬಿಡ್ತವೆ.
ಓ ನಮ್ಮ ಒಂಬತ್ತು ಯಾವಾಗ ಹೆಲಿಕಾಪ್ಟರ್ಗೆ ಹೋಗ್ಬಿಟ್ಟು ಬಂದವಳೆ, ಅದಕ್ಕೆ ಹೇಳ್ತಾ ಇರೋದು.
ಅಯ್ಯೋ, ನಾನೆಲ್ಲಿ ಹೆಲಿಕಾಪ್ಟರ್ ಹೋಗಿಲ್ಲಪ್ಪ, ನೀನಿನ್ನ ಹೋಗ್ಬಿಟ್ಟು ಬಂದಿದ್ದೆ ಹೆಲಿಕಾಪ್ಟರ್ಗ. ಬಿರಿನ ಹೋಗ, ನಿಲ್ಸೋದ ನಿಲ್ಸಲ್ವ? ಯಾರ ಕತೆ ಹೇಳೋದು? ಹಾ, ನಿಲ್ಸಿಲ್ಲ ಅಂದ್ರೆ ಇನ್ನೇನ್ ಮಾಡ್ತೀಯ? ಬಿರಿ ಬಿರಿ ಹೋಗುವ. ಆತ್ ನೋಡು, ನಾನು ಹೇಳ್ತಾ ಇದ್ರೆ ಅಂಬುಜಿ ಆನ್ಲೈನ್ಗೆ ಫ್ಲೈಟು ಬುಕ್ ಮಾಡಿದ್ದೀನಿ ನಾನು, ಆಯ್ತಾ? ರಾತ್ರಿ ಒಂಬತ್ತುವರೆಗೆ ನನ್ನ ಫ್ಲೈಟ್ ಇರೋದು. ಫ್ಲೈಟು ಹಂಗಂದ್ರೆ ಏನು? ವಿಮಾನ ವಿಮಾನ ಹೆಲಿಕಾಪ್ಟರ್ಗೆಲ್ಲ ಹೋಗೋದು ನಾನು ವಿಮಾನದೊಳಗೆ. ಓ, ಅದು ಬೇರೆ ಇದು ಬೇರೆನಾ? ಹ್ಞೂ, ಹೆಲಿಕಾಪ್ಟರ್ ಅಂದ್ರೆ ಇಬ್ಬರ ಮೂವರ ಹೋಗ್ಬೋದು ಅಷ್ಟೇ. ಫ್ಲೈಟ್ ಅಂತಂದ್ರೆ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಜನ ಹೋಗ್ಬೋದು. ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟು ಜನ ಎತ್ಕೊಂಡು ಅದು ಮ್ಯಾಕ್ ಹೋಗ್ತದೇನಾ ನೋಡ್ತಾ? ಹಾ, ಅದು ಬೇರೆ ಅಷ್ಟು ಮ್ಯಾಲಕ್ಕೆ ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಇನ್ನೂರು ಜನ ಎತ್ಕೊಂಡು ಮ್ಯಾಕ್ ಹೋಗ್ತದ ಅದು, ಅದಕ್ಕೆ ಇನ್ನೆಷ್ಟು ಶಕ್ತಿ ಇರ್ಬೋದಪ್ಪ.
ನಿನ್ನಂಗೆ ಲೊಡ ಲೊಡ ಅಂತ ಮಾತಾಡಲ್ಲ, ಸೈಲೆಂಟ್ ಆಗಿರ್ತದೆ, ಅದಕ್ಕೆ ಅಷ್ಟು ಜನ ಎತ್ಕೊಂಡು ಮ್ಯಾಕ್ಕೋತದೆ.
ಹಾ ಸರಿ ಬಿಡಪ್ಪ, ಆಯ್ತು ಹೊರ್ಟ್ ಬಾಪ್ಪ, ದೇವ್ರು ಒಳ್ಳೇದ್ ಮಾಡಲಿ. ಮದ್ವೆ ಇನ್ನು ಮೂರು ದಿವಸ ಅನ್ನಂಗೆ ಹೊರ್ಟ್ ಬಾ. ಹ್ಞೂ ಅಂಬುಜಿ ಸರಿ ಆಯ್ತು. ಅವಳು ಓದ್ತಾವಳೇನೆ ಹೆಲಿಕಾಪ್ಟರ್ಗ?
ಸರಿ ಬಾಪ್ಪ, ಹಂಗೆ ಓದ್ತಾ ಮಾತಾಡ್ಸ್ಕೊಂಡು ಹೋಗೋಣ.
ಇಲ್ಲ ಇರೋಣ, ಇನ್ನೊಂದು ಸ್ವಲ್ಪ ಹೊತ್ತಿರೋಣ ನೋಡೋಣ.
ಏನು ಎಲ್ಲ ಹಿಂಗೆ ನಿಂತ್ಕೊಂಡಿದ್ದೀರಿ?
ಅಪ್ಪ ರಾಮು ಅಣ್ಣ ಓದ್ತಾವನ, ಅದಕ್ಕೆ
ಏನು ಓದ್ತಾವನೆ? ಯಾಕೋ? ಲೇ ಹೋಗಿ ಇರಾ, ಮದುವೆ ಮುಗಿಸ್ಕೊಂಡು.
ನಂಗೆ ಅಷ್ಟು ಕೆಲಸ ಆಯ್ತಪ್ಪ, ಬಂದ್ಬಿಡ್ತೀನಿ ನಾನು.
ಬೇಡ ಬೇಡ, ಇಲ್ಲೇ ಇರು. ಹಾಂ ಹೋಗೋದು ಬೇಡ ನೀನು, ಹೋಗಿ ಅಂತೀರಪ್ಪ, ಹೋಗ್ಬೇಡ ನೀನು. ಇಲ್ಲ ಬಿಡಪ್ಪ, ಏನೋ ಕೆಲಸ ಆದಂತೆ ಮುಗಿಸ್ಕೊಂಡ್ ಬಂದ್ಬಿಡ್ಲಿ. ಇವಾಗ ಕೆಲಸ ಮಾಡಿಲ್ಲ ಅಂತಂದ್ರೆ ಇನ್ನ ಐದು ವರ್ಷಕ್ಕೆ ಹಾಕ್ತಾರಂತೆ, ಇನ್ನು ಐದು ವರ್ಷ ಇರ್ಬೇಕು ಅವನಲ್ಲಿ. ಐದು ವರ್ಷ? ಹ್ಞೂ, ಸರಿ ಹಂಗಾದ್ರೆ ಬಿರಿನ ಹೋಗಿ ಹೋಗು ಹೋಗು ಹೋಗು, ಹೆಲಿಕಾಪ್ಟರ್ ತಪ್ಪೋಗ್ಬಿಡ್ತದೆ, ಹೋಗುವ.
ಹ್ಞೂ ಸರಿ ಅಣ್ಣ, ಓಡೋಣ, ಇನ್ನೇನು ಮಾಡೋಕ್ಕಾಗಲ್ಲ.
ಸರಿ ಬಾಪ, ಫೋನ್ ಮಾಡಿ ಮಾತಾಡಿದ್ರೆ ಆಯಿತು.
ಹ್ಞೂ ಸರಿ. ಮುಂದುವರಿಯುವುದು.